Welcome to Sankalpa Miracle Vibe. ನಾನು Roshni. ಇವತ್ತು ನಾನು 2025 ಬರೋ ವರ್ಷ ಹೇಗಿರುತ್ತೆ ಅಂತ ಹೇಳೋದಕ್ಕೆ ಬಂದಿದ್ದೀನಿ. 2025ರಲ್ಲಿ astrology ಪ್ರಕಾರ ಮತ್ತು numerology ಪ್ರಕಾರ ಎರಡು ಥರನೂ ಅನಲೈಸ್ ಮಾಡಿ ಹೇಳ್ತೀನಿ. ಮೊದಲಿಗೆ ಈ ವಿಡಿಯೋ ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. 2025ರಲ್ಲಿ ಓವರಾಲ್ ಎಲ್ಲ ಆ್ಯಂಗಲಿಂದ ಹೇಗಿರುತ್ತೆ ನಮ್ಮ ವರ್ಲ್ಡಲ್ಲಿ ಮತ್ತು ನಮ್ಮ ದೇಶದ ಬಗ್ಗೆ ಹೇಗಿರುತ್ತೆ ಅಂತ ವಿಚಾರ ಹೇಳ್ತೀನಿ. 2025ರಲ್ಲಿ 2 ಎರಡು ಸತಿ ಬಂದಿದೆ ಮತ್ತು ಒಂದು 0 ಬಂದಿದೆ, ಹಾಗೆ 5 ಒಂದು ಸತಿ ಬಂದಿದೆ. 5 ಅಂದರೆ ಅಪಾರ್ಚುನಿಟಿ, 2 ಅಂದರೆ ಎಮೋಷನ್ ಬಗ್ಗೆ ಹೇಳುತ್ತೆ, ಅಪ್ ಆ್ಯಂಡ್ ಡೌನ್ಸ್ ಬಗ್ಗೆ ಕೂಡ ಹೇಳುತ್ತೆ. ಹಾಗೆ 2 0 2 5 2025 ಟೋಟಲ್ ಮಾಡಿದರೆ 9 ಬರುತ್ತೆ. 9 ಯಾವುದರ ಸಂಖ್ಯೆ ಅಂದರೆ ಮಂಗಳ ಗ್ರಹ ಅಂತೀವಿ. ಈ ಸಂಖ್ಯೆ ತುಂಬ ಕಾನ್ಫಿಡೆನ್ಸ್ ಕೊಡುತ್ತೆ, ತುಂಬ ಆ್ಯಕ್ಟಿವ್ ಆಗಿರುತ್ತೆ, ತುಂಬ ಪವರ್ಫುಲ್ ನಂಬರು, ತುಂಬ ಅಗ್ರೆಸಿವ್ ಕೂಡ ನಂಬರು ಕೂಡ ಹೇಳ್ತೀವಿ. ಈ 2025ರಲ್ಲಿ ಅತ್ಯಂತ ಬಿಸಿಯಾದ ವಾತಾವರಣ ಇರುತ್ತೆ, ಭಾಳ ಬಿಸಿಲು ಇರುತ್ತೆ. ಹಾಗೆ 2025ರಲ್ಲಿ ಪ್ರಕೃತಿ ಬಗ್ಗೆ ಏನು ಹೇಳ್ಬೋದು ಅಂದರೆ, ಈ ವರ್ಷ ಮಂಗಳ ಗ್ರಹ ಬಂದಿರುವುದರಿಂದ ಭಾಳಷ್ಟು ಪ್ರಕೃತಿ ವಿಕೋಪ ಆಗುತ್ತೆ. ಹಾಗೆ astrology ಪ್ರಕಾರ ಕೂಡ 4 ದೊಡ್ಡ ದೊಡ್ಡ ಗ್ರಹಗಳು ರಾಶಿ ಬದಲಾವಣೆ ಮಾಡೋದ್ರಿಂದನೂ ಕೂಡ ಪ್ರಕೃತಿಯಲ್ಲಿ ಭಾಳಷ್ಟು ಬದಲಾವಣೆ ಆಗುತ್ತೆ. ಹಾಗೆ ಗ್ರಹಣಗಳು ಬರೋದ್ರಿಂದನೂ ಈ ಕಾರಣದಿಂದನೂ ಭಾಳಷ್ಟು ಪ್ರಕೃತಿಯಲ್ಲಿ ನೈಸರ್ಗಿಕ ವಿಪತ್ತುಗಳಿಂದ ಬಹಳಷ್ಟು ಜನಗಳಿಗೆ ತೊಂದರೆ ಕೂಡ ಆಗುತ್ತೆ. ಈ ವರ್ಷದಲ್ಲಿ ನಿಂದೇನೇ ಕೆಲಸ ಹಿಂದೆ ಆಗದೇ ಇರೋದು, ಅಥವಾ ಹಿಂದೆ ಕೆಲಸ ಹುಡುಕ್ತಿರ್ತೀರಾ, ಅಥವಾ ಯಾವುದೇ ಕೆಲಸ ನಿಮಗೆ ಆಗ್ತಾ ಇಲ್ಲ, ಜಾಬ್ ಸಿಗ್ತಾ ಇಲ್ಲ ಅನ್ನೋರಿಗೂ ಕೂಡ ಈ ವರ್ಷದಲ್ಲಿ ಜಾಬ್ ಸಿಗುತ್ತೆ. ಈ ವರ್ಷದಲ್ಲಿ ಕೆಲಸ ತುಂಬ ಸ್ಪೀಡಾಗಿ ಮಾಡ್ತೀರಾ, ಕಾನ್ಫಿಡೆನ್ಸಾಗಿ ಮಾಡ್ತೀರಾ, ಕರೇಜಾಗಿರ್ತೀರಾ. ಮತ್ತು ಈ ವರ್ಷ ಕೆಲಸಗಳಲ್ಲಿ ತುಂಬ ಆ್ಯಕ್ಟಿವ್ ಆಗಿ ಫಾಸ್ಟಾಗಿ ಕೆಲಸ ಮುಗಿಸ್ಬೇಕು ಅನ್ನೋದು ಈ ವರ್ಷದಲ್ಲಿ ಆಗುತ್ತೆ. ಸ್ಪೀಡಾಗಿರ್ತಾರೆ, ಫಿಸಿಕಲ್ ಆ್ಯಕ್ಟಿವಿಟಿ ಹೆಚ್ಚು ಮಾಡ್ತೀರಾ. ಹಾಗೆ ಜಿಮ್ಮು ಹೆಚ್ಚು ಓಪನ್ ಆಗುತ್ತೆ, ಜನರು ಹೆಚ್ಚು ಹೆಚ್ಚು ಜಿಮ್ಮಿಗೆ ಹೋಗೋಣ ಅಂತ, ತುಂಬ ಫಿಟ್ಟಾಗಿರೋಣ ಅಂತಲೂ ಇರ್ತಾರೆ. ಯಾರಿಗೆ ಕೆಲಸ ಹುಡುಕ್ತಿದ್ದಾರೋ ಅವ್ರಿಗೆ ಕೆಲಸ ಕೂಡ ಸಿಗುತ್ತೆ. ಹಾಗೆ ನಮ್ಮ ಇಂಡಿಯಾ ನೇಮ್ ಅಂತ ಟೋಟಲ್ ತೊಗೊಂಡ್ರೆ 3 ಬರುತ್ತೆ. ಹಾಗೆ ಸ್ವತಂತ್ರ ಬಂದಿದ್ದು 15ನೇ ತಾರೀಕು ಆಗಸ್ಟ್ ಆದ್ದರಿಂದ 15 ಅಂಥೇಳಿ 1 5 ಕೂಡಿದರೆ 6 ಬರುತ್ತೆ. ಹಾಗೆ ಈ ವರ್ಷ 9 ಬಂದಿರೋದ್ರಿಂದ 3 6 9 ಕಾಂಬಿನೇಷನ್ ಬಂದಿರೋದ್ರಿಂದ ಟೆಸ್ಲಾ ಕಾಂಬಿನೇಷನ್ ಅಂತ ಹೇಳ್ತೀವಿ, ಟೆಸ್ಲಾ ನಂಬರ್ ಅಂತ ಹೇಳ್ತೀವಿ. ಈ ಬೆಸ್ಟ್ ಕಾಂಬಿನೇಷನ್ ಅಂತ ಕೂಡ ನಾವು ಹೇಳ್ತೀವಿ. ಈ ಕಾಂಬಿನೇಷನ್ ಬಂದಿರೋದ್ರಿಂದ ನಮ್ಮ ಇಂಡಿಯಾಗೆ ಈ ವರ್ಷ ಗ್ರೋತ್ ಚಾನ್ಸಸ್ ತುಂಬ ಹೆಚ್ಚಾಗಿರುತ್ತೆ. ಈ ವರ್ಷ ಶೇರ್ ಮಾರ್ಕೆಟ್ ಕೂಡ ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ, ಭಾಳ ಚೆನ್ನಾಗಾಗುತ್ತೆ. ಹಾಗೆ ಮೆಟಲ್ ಸೆಕ್ಟರ್ ಏನಿದೆ ಅಲ್ಲ, ಗೋಲ್ಡ್ ಆಗಿರ್ಬೋದು, ಗೋಲ್ಡ್ ಕೂಡ 1 ಲಕ್ಷ ರೂಪಾಯಿವರೆಗೂ ರೀಚ್ ಆಗೋ ಚಾನ್ಸ್ ಇದೆ. ಹಾಗೆ ಸಿಲ್ವರ್ ಪ್ರೈಸು, ಕಾಪರ್, ಐರನ್, ಪ್ರತಿಯೊಂದು ಮೆಟಲ್ ಸೆಕ್ಟರ್ ಎಲ್ಲ ರೇಟ್ ರೈಸ್ ಆಗೋ ಚಾನ್ಸಸ್ ಇದೆ.
ಹಾಗೆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಆಗಿರ್ಬೋದು, ಇಂಡಸ್ಟ್ರೀಸ್ ಕೂಡ ರೈಸ್ ಆಗುತ್ತೆ, ಭಾಳ ಇಂಪ್ರೂವ್ ಆಗುತ್ತೆ. ಹಾಗೆ ಆಟೋಮೊಬೈಲ್ ಕೂಡ ಇಂಪ್ರೂವ್ ಆಗುತ್ತೆ. ಸಿಮೆಂಟ್ ಕೂಡ ರೇಟ್ ರೈಸ್ ಆಗೋ ಚಾನ್ಸಸ್ ಇದೆ. ಹಾಗೆ ವಾಹನಗಳು ಕೂಡ ನೀವು ಭಾಳಷ್ಟು ನೋಡ್ಬೋದು. ಔಷಧಿಯ ಉದ್ಯಮಗಳು ಹೆಚ್ಚಾಗುತ್ತೆ, ಡೆವಲಪ್ ಆಗುತ್ತೆ. ಹಾಗೆ ರಿಯಲ್ ಎಸ್ಟೇಟ್ ಕೂಡ ಭಾಳಷ್ಟು ಬೂಮ್ ಆಗೋ ಚಾನ್ಸ್ ಇದೆ. ಯಾಕೆ ಅಂದರೆ 9 ಅಂದರೆ ಮಂಗಳ ಗ್ರಹ ಬಂದಿರೋದ್ರಿಂದ, ಭೂಮಿಕಾರಕ ಆಗಿರೋದ್ರಿಂದ ರಿಯಲ್ ಎಸ್ಟೇಟು ಭೂಮಿಯ ಬೆಲೆ ಹೆಚ್ಚಾಗೋ ಚಾನ್ಸಸ್ ಹೆಚ್ಚಾಗಿದೆ. ಈ ವರ್ಷ ಬಾಲಿವುಡ್ನಲ್ಲಿ ಒಳ್ಳೊಳ್ಳೆ ಮೂವೀಸ್ ಕೂಡ ಬರುತ್ತೆ, ಸೂಪರ್ ಹಿಟ್ ಮೂವೀಸ್ ಕೂಡ ಬರುತ್ತೆ. ಹಾಗೆ ಈ ವರ್ಷದಲ್ಲಿ ಮದುವೆ ಆಗದೇ ಇರೋರಿಗೆ ಮದುವೆ ಆಗೋ ಯೋಗ ಹೆಚ್ಚಾಗಿದೆ. ನಮ್ಮ ದೇಶದಲ್ಲಿ ಕೂಡ ಮಿಲ್ಟ್ರಿಯವರು, ರಕ್ಷಣಾ ಪಡೆಯವರು ಡೆವಲಪ್ ಆಗೋದನ್ನು ನಾವು ನೋಡ್ಬೋದು. ಟೂರಿಸಮ್ ಫೀಲ್ಡ್ನಲ್ಲಿ ಕೂಡ ಡೆವಲಪ್ಮೆಂಟ್ ನೋಡ್ತೀವಿ. NGO ಸಂಬಂಧಪಟ್ಟವರು ಭಾಳಷ್ಟು ಡೋನರ್ಸು, ದೊಡ್ಡ ದೊಡ್ಡ ರಿಚ್ ಪೀಪಲ್ ಡೋನರ್ಸ್ ಕೂಡ ಹೊರಗೆ ಬರ್ತಾರೆ. ದೇಶ ದೇಶಕ್ಕೆ ಒಬ್ರಿಗೊಬ್ಬರು ಸಹಾಯ ಮಾಡುವವರು ಕೂಡ ಬೆಳೆಯುತ್ತೆ. ಹಾಗೆ ಮಂಗಳ ಗ್ರಹ ಅಂದರೆ ಅಗ್ರೆಸಿವ್ ಗ್ರಹ ಅಂತೀವಿ, ಕೋಪಗ್ರಹ ಅಂತೀವಿ. ಇದರಿಂದ ಗೌರ್ಮೆಂಟು ಏನೇ ಡಿಸಿಷನ್ ತೊಗೊಂಡ್ರು ಸ್ವಲ್ಪ ಅಗ್ರೆಸಿವ್ ಆಗಿ ತೊಗೊಳೋ ಚಾನ್ಸಸ್ ಇದೆ. ಹಾಗೆ ಇದರಿಂದ ಸಣ್ಣ ಸಣ್ಣ ಗಲಾಟೆ ಆಗ್ಬೋದು, ಪ್ರೊಟೆಸ್ಟ್ ಕೂಡ ಆಗೋ ಚಾನ್ಸಸ್ ಹೆಚ್ಚಾಗಿದೆ. ಸಣ್ಣ ಸಣ್ಣ ವಿಚಾರಕ್ಕೂ ಕೂಡ ಜನಗಳು ಕೋಪದಿಂದ ಆ್ಯಕ್ಷನ್ ತೊಗೊತಾರೆ. ಹಾಗೆ ವಾರ್ ಆಗೋ ಭಯ ಕೂಡ ಇರುತ್ತೆ. ಈ ವರ್ಷದಲ್ಲಿ ಅಗ್ರೆಷನ್ ಹೆಚ್ಚಾಗಿರುತ್ತೆ. ಹಾಗಾಗಿ ಅಗ್ರೆಷನ್ ಕಂಟ್ರೋಲ್ ಇಟ್ಕೊಳ್ಳಿ. ಲೇಜಿ ಇರೋರಿಗೆ ಈ ವರ್ಷ ಅಷ್ಟು ಒಳ್ಳೆಯದಲ್ಲ. ಫಿಸಿಕಲಿ ಆ್ಯಕ್ಟಿವ್ ಇರೋರಿಗೆ ಈ ವರ್ಷ ಭಾಳ ಒಳ್ಳೆಯದು. ಇನ್ನೊಂದು ಒಳ್ಳೆಯ ವಿಚಾರ ಏನಂದರೆ, ಕ್ರಿಕೆಟ್ ವಿಚಾರದಲ್ಲಿ ಹೇಳಬೇಕಾದ್ರೆ ಅಥವಾ ಯಾವುದೇ ನಮ್ಮ ಇಂಡಿಯನ್ ಸ್ಪೋರ್ಟ್ಸ್ನಲ್ಲಿ ನಮ್ಮ ಇಂಡಿಯಾ ತುಂಬ ಬೆಟರಾಗಿ ತುಂಬ ಚೆನ್ನಾಗಿ ಆಡುತ್ತಾರೆ. ಕ್ರಿಕೆಟ್ನಲ್ಲಿ ಮಾತ್ರ 2025ರಲ್ಲಿ ಬಹಳ ಒಳ್ಳೆಯ ಗೆಲುವು ಚಾನ್ಸಸ್ ತೋರಿಸುತ್ತೆ. ಈ ವರ್ಷ ಮಳೆ ಬಗ್ಗೆ ಹೇಳುವುದಾದರೆ ಮಳೆ ಸಾಧಾರಣವಾಗಿರುತ್ತೆ. ವ್ಯವಸಾಯದಲ್ಲಿ ಹೇಳುವುದಾದರೆ ನಾರ್ಮಲ್ ಆಗಿರುತ್ತೆ. ಭಾಳಷ್ಟು ಜನಗಳಿಗೆ ಡೇಟ್ ಆಫ್ ಬರ್ತ್ ಗೊತ್ತಿರಲ್ಲ. ಆಗ ರಾಶಿಗಳು ಗೊತ್ತಿರೋದ್ರಿಂದ ನಾನು ಡೇಟ್ ಆಫ್ ಬರ್ತ್ ಬಗ್ಗೆ ಕೂಡ 2025ರಲ್ಲಿ ಹೇಗಿರುತ್ತೆ ಅವ್ರ ಜೀವನ ಅಂತ ಹೇಳ್ತೀನಿ ಮತ್ತು ರಾಶಿಗಳ ಬಗ್ಗೆ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತವಾಗಿದೆ ಅಂತ ನಂಬಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. Thank you.